ಇದು ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯಿತಿಯ ಆದೇಶದ ಮೇರೆಗೆ ಗ್ರಾಮ ಪಂಚಾಯಿತಿಯ ಕೌಜಲಗಿ ಪ್ರಕಟಣೆ. ಕೌಜಲಗಿ ಗ್ರಾಮದ ಜನರಿಗೆ ತಿಳಿಸುವುದೇನೆಂದರೆ, ಇದು ಗ್ರಾಮ ಪಂಚಾಯಿತಿಯ ಮನೆಯ ಕರ, ನೀರಿನ ಕರ ಮತ್ತು ಖುಲ್ಲಾ ಜಾಗದ ಪಾಳೆಗಳನ್ನು ಒಂದು ವಾರದೊಳಗಾಗಿ ಪಂಚಾಯಿತಿ ಹಂತಕ್ಕೆ ಬಂದು ತುಂಬಬೇಕು. ಏಕೆಂದರೆ ತುಂಬ ದಿನದಿಂದ ತಮ್ಮ ಕರ ಉಳಿದಿರುವುದರಿಂದ ಅದು ಮುಂಬರುವ ದಿನದಲ್ಲಿ ಅತಿ ಹೆಚ್ಚು ಕರ ಆಗುತ್ತದೆ. ದಯವಿಟ್ಟು ಎಲ್ಲರೂ ವಿಚಾರ ಮಾಡಿ. ತಮ್ಮ ಕರಗಳನ್ನು ತುಂಬಿ ಮತ್ತೊಬ್ಬರನ್ನು ತುಂಬಿಸಿ ಗ್ರಾಮ ಪಂಚಾಯಿತಿಯ ಪ್ರಕಟಣೆಗೆ ಸಹಕರಿಸಬೇಕು. ತಮ್ಮ ಹಳೆಯ ಆಸ್ತಿಗಳನ್ನು ಹೊಂದಿರುವಂಥವರು ಸುಮಾರು ತಲೆಮಾರುಗಳಿಂದ ಹಳೆಯ ಅಜ್ಜ ಮುತ್ತಜ್ಜರ ಹೆಸರಿನಲ್ಲಿ ಆಸ್ತಿ ಇದ್ದು ಅದಕ್ಕೆ ಸರಿಯಾದ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಬಂದು ಸರಿಪಡಿಸಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಮತ್ತು ಪಾಳೆ ತುಂಬಬೇಕಾಗಿ ವಿನಂತಿ. ಮುಂದೆ ಬರುವ ಸರ್ಕಾರದ ಆದೇಶಗಳಿಗೆ ನೀವೇ ಜವಾಬ್ದಾರರು. ದಯವಿಟ್ಟು ದಯಮಾಡಿ ಎಲ್ಲರೂ ಒಂದು ವಾರದೊಳಗಾಗಿ ಎಲ್ಲ ಕರಗಳನ್ನು ತುಂಬಬೇಕಾಗಿ ವಿನಂತಿ. ಒಂದು ವೇಳೆ ಕಟ್ಟದಿದ್ದರೆ ನಿಮಗೆ ಸಿಗುವ ಮೂಲಭೂತ ಸೌಲಭ್ಯಗಳು ಸ್ಥಗಿತಗೊಳಿಸಲಾಗುವುದೆಂದು ಹೇಳಲಾಗಿದೆ. ದಯವಿಟ್ಟು ಇದಕ್ಕೆ ಅವಕಾಶ ಕೊಡದೆ ಗ್ರಾಮ ಪಂಚಾಯಿತಿಯ ಜೊತೆ ಸಹಕರಿಸಬೇಕೆಂದು ವಿನಂತಿಸುತ್ತಾ ಧನ್ಯವಾದಗಳು.